ಹೋದ್ ಸರಿ ಒಂದ್ಸಲ ಜೋಳ ಹಾಕಿ ಎಲ್ಲ ಮಳೆ ಜಾಸ್ತಿ ಆಗ್ಬಿಡ್ತು, ಕರಗೋಗಿ ಲಾಸ್ಟ್ ಗೊಬ್ಬರ ಸಿಂಪಲಾಗಿ ಹಾಕಿದ್ದ ಮಾಮೂಲಿ ಸಿಂಚೆ ಹೊಲಗಳಿಗೆಲ್ಲವ. ಈ ಸರಿ ಜಾಸ್ತಿ ಹಾಕಿಲ್ಲ, ಒಟ್ಟು ಒಂದು ಇದರಿಂದ ಇದರಿಂದ ಅಲ್ಲೊಂದು ಅಲ್ಲೊಂದು ಹೊಲ ಹಾಕಿದ್ವಿ, ಅಲ್ಲೊಂದು ಎರಡು ಹಾಕಿದ್ವಿ, ವರ್ಷಕ್ಕೊಂದು ಹಾಕೊಂಡ್.
ಎಲ್ಲ ಏನು ಉಂಡ್ಬಿಟ್ಟು ಮನ್ಗಿರಂಗವೆ ನೀಟಾಗಿ.
ಹಾಂ, ಅವೇನಿಲ್ಲ, ಶಿಸ್ತಾಗಿ ಮನೆಗೋದಾರ ಅದೇ ಮೇವು ಹಾಕ್ತೀವಲ್ಲ.
ಜೆಂಟ್ಸ ಇವು, ಲೇಡೀಸು?
ಇದು ಲೇಡೀಸು ಎರಡುವೆ, ಇದು ಗಬ್ಬ.
ಹ್ಞೂ ಹ್ಞೂ
ಇನ್ನು ಇವೆಲ್ಲ ಈಟಕ್ಕೆ ಬಂದವೆ, ಇನ್ನೂ ಮರಿ ಹಾಕವಲ್ಲ ಇಲ್ಲವೆ ಸ್ಟ್ಯಾಂಡ್ ಬರೋದು.
ಹ್ಞೂ ಇವು ಎಷ್ಟು ಎಷ್ಟು ತಿಂಗಳು ಇವು?
ಇದು ಎರಡೂವರೆ ತಿಂಗಳಾಯಿತು ಇದಕ್ಕೆ ಕಟ್ಟಿ
ಕರಿದು? ಹಾಂ ಹಾಂ.
ಗಬ್ಬಾಗಿ.
ಗಬ್ಬಾಗಿ. ಇದು ಕಟ್ಟಿಲ್ಲ,
ಅಲ್ಲ, ಇದು ಎಷ್ಟು ವರ್ಷದ ಮರಿ ಇದು?
ಇದು ಎರಡೂವರೆ ವರ್ಷ. ಹ್ಞೂ ಹ್ಞೂ
ಎರಡೂವರೆ ವರ್ಷ. ಓ, ಹಂಗಾರೆ ಅವತ್ತಿನ ಮರಿ ಮಾಡಿ ಇಟ್ಕೊಂಡಿದ್ದೀರಿ ನೀವು.
ಹಾಂ, ಎರಡು ಸೋಲು ಮರಿ ಆಗೈತೆ, ಎರಡು ಸೋಲು.
ಎಷ್ಟು? ಎರಡು ಸಾವಿರ ಅಷ್ಟೇನಾ?
ಹ್ಞೂ ಹ್ಞೂ ಎರಡು ಸರಿ ಮರಿ ಹಾಸ್ಕೊಂಡಿದ್ದೀವಿ ನಾವೇ.
ಅದೇಯಾ?
ಹ್ಞೂ, ನಾವು ಹಾಸ್ಕೊಂಡ್ರದು.
ಬರೀ ಅಷ್ಟೇಯಾ?
ಈ ಸೈಜಲ್ಲಿ ಹಾಲು ಬಿಡಿಸಿದ್ರೆ ಮರಿ ಸೈಜ್ ಬರಲ್ಲ ಈ ಸೈಜಲ್ಲಿ.
ಹಾಂ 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 ಹಾಂ. ಈ ಸೈಜ್ಗಳಲ್ಲಿ.
ಹಾಂ,
ಈಗ ಇದು ಇದು ಎಷ್ಟು ದಿನದ ಮರಿಗಳಿವು?
ಆಮೇಲೆ ಇವು ಹದಿನೈದು ದಿನದ್ದು.
ಓ, ಹದಿನೈದು ದಿನದ. ಎಷ್ಟು ದಿನ ಹಾಲು ಕುಡಿತಾವೆ ಇವು?
ಹಾಂ, ಇವು ಎರಡೂವರೆ ತಿಂಗಳು
ಫುಲ್ ಎರಡೂವರೆ ತಿಂಗಳು ಹಾಲು ಕುಡಿತಾವಾ?
ಫುಲ್ಲು ಕುಡಿಬೇಕು.
ಹಾಂ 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 ಹಾಂ.
ಹಾಂ, ಇಲ್ಲೇ ಐತೆ ನೋಡಿ ಹಾಲು ಬಿಡ್ಸೋದು, ಎರಡೂವರೆ ತಿಂಗಳು ಮರಿ ಇಲ್ಲಿ. ಇದ್ರ ತಾಯಿ ಸತ್ತಾತು, ಇದ್ರವ್ವ ಅದೇನೋ ಕಾಯಿಲೆ ಬಂದು ಸತ್ತಾಯ್ತು ಅಂದ್ಬಿಟ್ಟು ಇವು ಚೀಕಲಿ ಬಿದ್ದ, ಅದು ಎರಡೂವರೆ ತಿಂಗಳು ಮರಿ ಹಾಲು ಬಿಡಿಸಿದ್ವಿ.
ಅಯ್ಯೋ. ಹಾಂ, ಏನಾಗಿತ್ತು? ಹಾಂ ಹಾಂ
ಆ ಥರ ಡೆವಲಪ್ ಆಗ ಮರಿ.
ಹಾಂ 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 ಹಾಂ.
ಹ್ಞೂ
ಅಷ್ಟುವರೆಗೂ ಹಾಲು ಕುಡಿತಾ ಇರ್ತವೆ,
ಹಾಂ,
ಪರವಾಗಿಲ್ಲ. ಇವು ಇದು ಹಾಲಿಲ್ಲ ಇವಕ್ಕೆ?
ಇವು ಕಾಲಿಲ್ಲ, ಮಾಮೂಲಿ ಮೇವು.
ಅಲ್ಲ, ಸಮಸ್ಯೆ ಏನಾಗಿತ್ತು ಅದು ರೋಗಿಗೆ?
ಅದೇನೋ ಮಾಮೂಲಿ ಅದ್ರ ಹೊಟ್ಟೆ ಒಳಗೆ ಏನಾಗಿತ್ತೋ ಎಂತೋ ಸತ್ತಾಗಿ ಬೆಳ್ಕೊರೋದಕ್ಕೆ ಸತ್ತಾಗೈತೆ.
ಹಾಂ,
ಅದು ನಾವು ಕುಯ್ನೂ ಇಲ್ಲ ಪಾಯ್ನೂ ಇಲ್ಲ, ತಗೊಂಡೋಗ್ಬಿಟ್ಟು ಫಾರೆಸ್ಟ್ಗೆ ಹಾಕ್ಬಿಟ್ಟು.
ಹಿಂಗಿದೆ ಕತೆ.
ಹ್ಞೂ
ಇದು ಎರಡೂವರೆ ತಿಂಗಳದ್ದು ಇದು ಹಾಲು ಕುಡಿಯೋದು ಈಗ ಬಿಟ್ಟೈತೆ.
ಹಾಂ, ಇದು ಅವು ಒಂದು ವಾರ ತಿಂಗಳು.
ಹಾಂ, ಫುಡ್ಡು ಜ ಎಷ್ಟು ದಿನಕ್ಕೆ ತಿಂತಾ ಇರ್ತವೆ?
ಇವು ಎರಡು ವಾರ ಎರಡು ಒಂದು ವಾರ ತಿಂಗಳಿಗೆ ತಿಂತವೆ ಫುಡ್ಡು.
ಹಾಂ ಹಾಂ.
ಫುಡ್ಡು ಹ್ಞೂ, ಇದೇ ಫುಡ್ಡು. ಹ್ಞೂ,
ಏನಿದು?
ಇದು ಫುಲ್ ಫುಡ್ಡೇ, ಮಾಮೂಲಿ ಕಲ್ಗೊಚ್ಚು.
ಯಾವುದ್ರಿಂದ ಇದು? ಹಾಂ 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 ಹಾಂ. ಎಲ್ಲಿ ಸಿಗ್ತದೆ ಇದು ನಿಮಗೆ?
ಇದು ಚೌಟ್ರಿ ಕೊ ಮತ್ತು ಅಂಗಡಿ ಬೈಕು.
ಯಾವುದ್ರಲ್ಲಿ ತರೀರಿ ನೀವು? ಬೈಕಲ್ಲಿ ಹೋಗ್ತತ್ತೀರಾ?
ನೀವು ಎಷ್ಟು ವರ್ಷ ಆಯ್ತಣ್ಣ ಮಾಡಿದ್ದ?
ನಾನು ಮಾಡಿ ಈಗ ಎರಡು ವರ್ಷ ಆಯಿತು.
ಹೌದಾ?
ಹ್ಞೂ ಅಲ್ಲ
ಇವೆಷ್ಟು ತಿಂಗಳು ಅಣ್ಣ ಇವು?
ಹೇಳ, ಇವೆಲ್ಲ ಒಂದು ಆರಾರು, ಇವೆಲ್ಲ ಒಂದು ವರ್ಷ. ಹ್ಞೂ, ಇವೆಲ್ಲ ಗಬ್ಬ.
ವರ್ಷದವು ಇವು? ಎಲ್ಲ ಲೇಡೀಸ್ ಇವು?
ಹ್ಞೂ ಹಾಂ, ಇದೊಂದು ಗಂಡು ಮರಿ.
ಹಾಂ, ಹೋರಿ ಮಾಡಿಕೊಂಡಿದ್ದೀರಿ.
ಏನ ಏನಣ್ಣ ಬೇಣೆ ಅಂತಂದ ಕಣೆ, ಏನು ಮಾಡ್ದ ಕಣೆ.
ಇವೆಲ್ಲವ?
ಇವೆಲ್ಲ ಅಣ್ಣ ಇನ್ನೊಂದು ಒಂದೂವರೆ ತಿಂಗಳಿಗೆಲ್ಲ ಈಟಕ್ಕೆ ಬರ್ತವೆ.
ಹೌದಾ? ಅಲ್ಲ, ಇವೆಷ್ಟು ತಿಂಗಳವು
ಇವೆಲ್ಲ ಒಂದು ಎರಡೂವರೆ ತಿಂಗಳು, ಮೂರು ತಿಂಗಳು ಮ್ಯಾಲೆ.
ಇವು?
ಹ್ಞೂ ಹ್ಞೂ
ಈಗ ಐದು ತಿಂಗಳವ ಇವು? ಐದು ತಿಂಗ್ಳಿಗೆ ಎಷ್ಟು ಕೆ ಜಿ ಬರ್ತವೆ?
ಐದು ತಿಂಗಳಿಗೆ ಅಂದ್ರೆ ನಾವು ಮೇವು ಕೊಡೋದ್ರ ಮೇಲೆ ಹೋಯ್ತವೆ.
ಹಾಂ
ಅಂದ್ರೆ ನಮಗೆ ಮೇವು ಸ್ವಲ್ಪ ಭಾರ ಇದು ಕಡಿಮೆ.
ಹಾಂ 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 ಮೇವು ಲಿಮಿಟಾಗಿ ಹಾಕ್ತಾಯಿದ್ದೀರಿ.
ಹ್ಞೂ ಲಿಮಿಟಾಗಿ ಆಗ್ತಾಯಿದೆ.
ಇವೆಲ್ಲ ಕ್ಲೀನಿಂಗ್ ಹೆಂಗೆ ಮಾಡ್ತೀರಿ ಇದಾ?
ಕ್ಲೀನಿಂಗ್ ಎಲ್ಲ ಮೋಟ್ರು ಪೈಪಲ್ಲಿ ಕೊಟ್ಬಿಡ್ತೀವಿ.
ಹಾಂ ಹಾಂ
ಹ್ಞೂ ಮೇವು ಹಾಕ್ಬಾರ್ರೆ
ಹಾಂ. ಇದೇ ಇದಕ್ಕೆ ಹುಚ್ಚು ಹುಚ್ಚಿಕೊಂಡಿರೋದಾ ಇಲ್ಲ ಮೇವು ಅದು?
ಅದು ಕಸ ಹಾಕೊಂಡ್ರದು.
ಹಾಂ
ಏನು ಮಾಡ್ತೀವಿ ಅಂದರೆ ಪೈಪಲ್ಲಿ ಹೊಡಿತೀವಿ. ಇಲ್ಲಿ ಕಳ್ಳಿ ಕೊಟ್ಟವ್ರೆ ಎಲ್ಲ ಕೊರ್ತಂಗೆ ಹೋಯ್ತು.
ಹಾಂ ಹಾಂ.
ಆಗ ಮೇವು ಹಾಕೋದು.
ಈಗ ಗಲೀಜೋಗಕ್ಕೆ ಹೆಂಗೆ ಮಾಡ್ಕೊಂಡಿದ್ದೀರಿ?
ಗಲೀಜಿಗೆ ಹೋಗಿ ನೋಡಿ, ಅಲ್ಲೇ ಪೈಪ್ ಲೈನ್ ಐತೆ.
ತೊಟ್ಟಿ ಐತಲ್ಲಿ ಕೆಳಗಡೆ ಆಚೆಲಿ, ಸ್ಮೆಲ್ ಏನು ಬರೋದಿಲ್ಲ ಇದು ಆಚೆಗೆ ಹೋದ್ಮೇಲೆ?
ಹಾಂ, ಅಲ್ಲಿ ಕೆಳಗಡೆ ಗುಂಡಿ ಐತೆ, ಏನು ಬರಕ್ಕಲ್ಲ. ಅಲ್ಲೇ ಒಂದು ದೊಡ್ಡ ಪೈಪ್ ಕೊಟ್ಟಿದ್ದು ನೋಡಿ ಅಲ್ಲೇ.
ಹಾಂ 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 ಹಾಂ.
ಹ್ಞೂ
ಹಿಂಗಿದೆ ಕತೆ.
ಹ್ಞೂ ಈ ಶೆಡ್ಡಲ್ಲಿ ಅಣ್ಣ ನಮಗೆ ಇದು ಹಾಲಾಗಿತ್ತು.
ಹಾಂ,
ಹಾಲು ಮಾಡ್ಬೇಕಾಯ್ತು, ತಿರ್ಗಾ ಒಂದು ಹಾಲು ಮಾಡಬೇಕು. ಇದ್ರಲ್ಲಿ ಸಾಕ್ಬೋದು ಒಂದು ಐನೂರ. ಹ್ಞೂ ಹಾಂ, ಹೊರಗಡೆಗೆ ಒಂದು ಮಾಡ್ಕೊಂಡ್ರೆ ಐನೂರು ಸಾಕ್ಬೋದು.
ಐನೂರ ಈಗ ಇರೋದ್ರಲ್ಲಿ? ಅಲ್ಲ, ಈಗ ಇದರಲ್ಲಿ
ಈಗ ಅಂದ್ರೆ ಎಲ್ಲ ಗಬ್ಬ ಆಗ್ಬಿಟ್ಟವೆ, ಸಾಕಕ್ಕಾಗಲ್ಲ.
ಈಗ ಒಂದಕ್ಕೆ ಎಷ್ಟು ಬಿಡ್ಬೋದು ಇದಕ್ಕೆ?
ಯಾಕೆ ಇದು ಮರಿ ಯಾಕ ಅಂತೀಯ?
ಇದಕ್ಕೆ ಹಾಂ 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 ಅಷ್ಟೇ ಹಾಕೋದು?
ಇದಕ್ಕೊಂದು ಇಪ್ಪತ್ತೈದು ಸಾವಿರ. ಇದು ಇದೊಂದು ಹತ್ತು ಮರಿ ಆಗ್ತದೆ. ಹಾಂ, ಇನ್ನೇನು
ಪವರ್ಫುಲ್ಲಾಗಿ ಅಂದರೆ ಹತ್ತು ಮರಿ ಆಗ್ತದೆ ಇದು.
ಅಷ್ಟೇ. ಅದ್ರ ಮನೆ ಎಷ್ಟಿರ್ತಾವ ಅಷ್ಟು.
ಹ್ಞೂ, ಹಂಗ
ಅದೇನು ಕಡೆಯಕ್ಕಿಲ್ಲ, ಒಳಗೆ ಹೋಗ್ಬೋದು.
ಇರಲಿ ಇರಲಿ.
ಇರಿ ಇರಿ, ಇಲ್ಲೇ ಇರ್ಬೋದು.
ಅಲ್ಲ, ಇದು
ಏನು ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ.
ಮಲೆ ಎಷ್ಟಿರ್ತಾವೆ ಅಷ್ಟಕ್ಕೆ ಹಾಕೋದಿದು?
ಮಲೆ ಮಲೆ ಇದ್ದಂಗೆ ಅದು.
ಹೌದಾ?
ಮಲೆ ಅಂದ್ರೆ ಇದ್ದಂಗವೇ.
ಇದು ಇದು ಯಾವ ಇದು ಯಾವ ಜಾತಿ ಹಂದಿ?
ಹಾಂ, ನಮ್ಮದು ಡ್ಯೂರಾಕ್ ಮಿಕ್ಸು ಮಿಕ್ಸು ಮಿಕ್ಸು
ಹ್ಮ್.
ಯಾವುದು?
ಡ್ಯೂರಾಕ್ ಮಿಕ್ಸು ನಮ್ಮದು ಮಿಕ್ಸು ಮಿಕ್ಸು.
ಡ್ಯೂರಾಕ್. ಹಾಂ ಹಾಂ ಹಾಂ
ಅದರಲ್ಲಿ
ಒರಿಜಿನಲ್ ಕೊಟ್ಟಿಲ್ಲ,
ಹಾಂ.
ಡ್ಯೂರಾಕ್ಸಲ್ಲಿ.
ಒರಿಜಿನಲ್ಲು ಸಿಗ್ತಾ ಇಲ್ಲ.
ಒರಿಜಿನಲ್ ಕಲರ್ ಹೆಂಗಿರ್ತದದು?
ಒರಿಜಿನಲ್ ಅದು ಫುಲ್ಲು ಲಾಂಗು ಈ ರೂಮ್ಗೊಂದೇ, ಅದು ಎಲ್ಲೂ ಸಿಗೋದಿಲ್ಲ ಬಿಡಿ.
ಓಹೋ ಹೋ. ಹಾಂ,
ಸದ್ಯಕ್ಕೆ ನಾವು ಎಲ್ಲ ಕೇಳಾಯ್ತು, ಬಿಟ್ಟಾಯ್ತು.
ಒಂದು ತಳಿ.
ಹಾಂ, ಆಯ್ತಾ? ಕೈ ಹಾಕ್ತೀರಾ?
ಹಾಂ,
ಹಾಂ, ನೋಡಿ
ಸಾಧು.
ಸಾದು ಬೇಕಾದ್ರೆ ಬಾಯಾಳಕ್ಕೆ ಬೆಣ್ಣೆ ಇಟ್ಟಿ ಏನು ಮಾಡೋಕ್ಕಿಲ್ಲ.
ಹ್ಞೂ. ಹಾಂ
ಮರಿ ಹಾಕಿದ್ದಿನ ಮರಿ ಹಾಲು ಕುಡ್ಸು ತೆಗೆದು ಕರೆಂಟಿಗೆ ಬಿಟ್ಟು ಮೂರು ದಿನ ನಾವು ಕರೆಂಟ್ಗೆ ಹಾಕೋತೀವಿ, ಹೀಟ್ಗೆ ಹಾಕೋತೀವಿ.
ಹಾಂ ಹಾಂ ಹಾಂ. ಯಾಕೆ ಹೀಟ್ಗೆ? ಹಾಂ, ಹೆಂಗೆ? ಹಾಂ, ಮತ್ತೆ?
ಶೀತ ಮಾಡೋಕ್ಕಿಲ್ಲ. ಕೊಟ್ಟಿಗೆ ಮಾಮೂಲು ಹಿಂಗೆ ಬಿಟ್ಬಿಡ್ತೀವಿ ಒಂದು ವಾರ.
ಹಾಂ, ಈಗ ಅದಕ್ಕೆ ಅಷ್ಟೊಂದು ನೀಟಾಗಿ ಬಂದೈತಲ್ಲ, ಅದು ತಗೊಂಡ್ರೆ ಈಗಲೇ ಮುಗೀತಲ್ಲ, ಕ್ಲೀನಾಗಿ ಹೋಗುತ್ತಲ್ಲ ಅದು.
ಹಾಂ, ಇದೆಲ್ಲ ನಾವು ಕ್ಲೀನ್ ಮಾಡ್ಕೋತೀವಿ, ಮರಿ ಮಾಡ್ತೇವೆ, ಮರಿ ಹಾಕ್ತೇವೆ ಅಂದಟ್ಗೆ ಅದೇನಿಲ್ಲ.
ಹಾಂ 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 ಹಾಂ. ಇದು ಊಟ ತಿಂದಿದ್ದೆಲ್ಲ ಆರೋಗ್ಯ ಬರೋಕ್ಕೆಲ್ಲ ಏನು ಮಾಡ್ತೀರಿ ಇದನ್ನ?
ಆರೋಗ್ಯ ಬರೋಕೆ ತೊಟ್ಟಿಗೆ ಹಾಕ್ಬಿಡ್ತೀವಿ ಅದಕ್ಕೆ.
ಹಾಂ
ಆಮೇಲೆ ಮರಿ ಹಾಕೋದಿನ ಹಾಕೋದಿಲ್ಲ.
ಹಾಂ. ಬಾ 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 ಬಾ.
ಐ
ಆಚೆಗೆಲ್ಲೂ ಬಿಡಲ್ಲ ನೀವು ಇದನ್ನ ಮೇಯಕ್ಕೆ ಪೈಯಕ್ಕೆ ಸುಮ್ಮನೆ ಕಾಲಾಡಕ್ಕೆ?
ಹಾಂ, ಆಚೆಗೆ ಬಿಡಕ್ಕೆ ಕಾಲಾಡಕ್ಕೆ ಮರುಗಳು ಬಿಡ್ತೀವಿ ಈಗ ಹಬ್ಬದಂಗೆ ಬಿಡಕ್ಕಲ್ಲ.
ಹಾಂ ಹಾಂ, ಇಲ್ಲೆಲ್ಲ ಕಿರಿಕುಂಟ ಅಕ್ಕಪಕ್ಕ.
ಇಲ್ಲಿ ಸ್ವಲ್ಪ ಔಷಧಿ ಪೌಷ್ಧಿ ಹೊಡಿತಾರೆ, ಆ ಥರ ಕಾಳಲ್ಲಿ ಜೋಳಕ್ಕೆ ಔಷಧಿ ಹೊಡಿತಾರೆ.
ಓ ಹಂಗೆ ಸುಮ್ಮನೆ ಬಾಯಿಗೆ ಹಾಕೊಬಿಡ್ತವೆ. ಹಾಂ
ಅದರಿಂದ ಹಾಂ ನೋಡಿ
ಹಾಂ, ನಮ್ಮದು ಪಕ್ಕನೇ, ಹೊನ್ನೇನಹಳ್ಳಿ ಪಕ್ಕ, ಕೇರಳಾಪುರ.
ನಿಮ್ದು ಯಾವಾರ ಗೊತ್ತಿಲ್ಲ. ಹಾಂ ಹ್ಞೂ
ನಾವು ಜಮ್ಮಂದಲ್ಲಿ ಹಂದಿ ಸಾಕ್ತಿದ್ದೋ.
ಹಾಂ ಆಮೇಲೆ ನಿಮ್ಮ ಬೂತ್ ಇದಕ್ಕೆ ಇದು ಮೂರನೇ ಸೋಲು.
ಇದಕ್ಕೆ ಏಜು ಮೂರನೇ ಸೋಲು ಅಂದ್ರೆ ಮೂರು ವರ್ಷ ಆಯ್ತಾ?
ಹಾಂ, ಮೂರನೇ ಮೂರು ನಾಲ್ಕು ವರ್ಷ ಆಯಿತು.
ಹಾಂ, ನಾಲ್ಕು ವರ್ಷ ಆಯ್ತಾ?
ಹ್ಞೂ, ನಾಲ್ಕು ವರ್ಷ ಆಯ್ತು ತಂದು ಅವ್ರ ತಂದಿದ್ದೆ ನಾನು ಮೊದಲನೇ ಸೋಲು ಕಾಣೋದು. ಅದೇ ಆ ಬೂತ್ ಬಿಟ್ಟು
ಲೇಡೀಸು ಹಂದಿ ಆಯ್ತಲ್ಲ ಇದು. ಈ ಒಂದು ಹಂದಿ ಕಟ್ಟಿಸ್ಕೊಂಡು ಎಷ್ಟು ತಿಂಗಳು ಗರ್ಭ ಧರಿಸ್ತದೆ?
ಕರೆಕ್ಟಾಗಿ ಅಣ್ಣ ಇವತ್ತು ಮರಿ ಹಾಕಿದ್ರೆ ಹಾಲು ಬಡಿಸಿ ಎರಡು ತಿಂಗಳಿಗೆ ಹಾಲು ಬಡಿಸ್ಬಿಟ್ಟು ಅದ್ರ ಮೇಲೆ ಎಂಟು ದಿನ, ಇನ್ನು ಎಂಟು ದಿನ ಎಂಟು ದಿನದ ಮೇಲೆ ಈಟಕ್ಕೆ ಬರ್ತದೆ, ಈಟಕ್ಕೆ ಬರ್ತದೆ.
ಹಾಂ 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 ಹೀಟಿಗೆ ಬರ್ತದೆ. ಹಾಂ
ಗಂಡಂದು ಯಾವತ್ತು ಅದ್ರ ಮೇಲೆ ಬಿದ್ದಿರ್ತದೆ, ಆ ಡೇಟ್ ನಾವು ಬರ್ಕೋಬೇಕು.
ಹಾಂ,
ಅದು ಮೂರು ತಿಂಗಳ ಮೇಲೆ ಹದಿನಾರು ದಿನದ ಮರಿ ಹಾಕ್ತದೆ.
ಮೂರು ತಿಂಗಳು ಹದಿನೈದು ದಿನ, ಹದಿನಾರು ದಿನ, ಅಲ್ಲಿಗೆ ಮೂರುವರೆ ತಿಂಗಳು, ಮೂರುವರೆ ತಿಂಗಳು ಲೆಕ್ಕ.
ಹದಿನಾರು ದಿನ ಹದಿನಾರು ದಿನ ಹಾಂ, ಒಂದಿನ ಹೆಚ್ಚು ಕಡಿಮೆ
ಹಾಂ, ಅದೇ ತೊಟ್ಟೆ ಎಷ್ಟವೆ ಅಷ್ಟು ಮರಿ ಆಗ್ತದೆ.
ಹಾಂ ಅಷ್ಟು ಮರಿ ಹಾಕೋತ.
ಹತ್ತು.
ಆಮೇಲೆ ಇನ್ನೊಂದು ಗಂಡಂದು ನೀಟಾಗಿ ಹತ್ತುಬಿಟ್ಟು ತಳಿ ಕ್ಲೀನಾಗಿ ಕೊಟ್ಟಿದ್ರೆ ಅಷ್ಟು ಮರಿನೇ ಹಾಕೋತದೆ.
ಹ್ಞೂ ಹಾಂ ಹಾಂ ಹಾಂ
ಅಂದರೆ ಬೀಜವಲ್ಲ ಅದ್ರ ಮೇಲೆ ಹೋಯ್ತದೆ ಡಿಫ್ರೆಂಟ್.
ಹಾಂ ಓ, ಅದ್ರದ್ದು ಗಂಡಂದು.
ಹಾಂ, ಆ ಥರ.
ಅದಕ್ಕೆ ಎಕ್ಸ್ಟ್ರಾ ಫುಡ್ ಏನಾದ್ರು ಕೊಡ್ತೀರಾ ಗಂಡಿಗೆ ನೀವು?
ಏನಿಲ್ಲ ಇಲ್ಲ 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 ಐತಲ್ಲ ಅದು ಇದೇ ಗಂಡು, ಅದು ಹಿಂದ್ಗಡೆ ಹಾಂ ಇದೇ ಕಟ್ಟ.
ಹಾಂ ಹಾಂ ಹಾಂ, ಇದರಲ್ಲೇ ಕ್ರಾಸ್ ಕೊಡಿಸ್ತೀರಾ? ಗಂಡಸು ವೀಕ್ ಆಗೋದಲ್ಲ ಮತ್ತೆ.
ಈಗ ಅದ್ರಲ್ಲಿ ಹಂದಿ ಎಷ್ಟದೆ.
ಯಾವ ಎಲ್ಲ ಲೇಡೀಸ ಇವು?
ಆಮೇಲೆ ಇನ್ನೊಂದು, ನೀವೆಲ್ಲ ಹೆಣ್ಣಂದಿ ಕೊಡ್ತೀನಿ ಅಂತಾರೆ ಹೊರ್ತು ಇವತ್ತು ಗಂಡಂದು ಯಾರು ಕೊಡ್ತಾ ಇಲ್ಲ.
ಹಾಂ ಹಾಂ, ಅಲ್ಲ ಈಗ ನಮ್ಗೆ ಒಂದು ತಳಿನೇ ಬೇಕು ಅಂದ್ರೆ ಎಲ್ಲಿ ತರ್ಬೋದು ಸಿಗ್ತವೆ?
ತಳಿ ನಾವು ತರ್ತೀವಿ ಅಂದ್ರೆ ನಮಗ್ ಗೊತ್ತಿರೋ ಫಾರಮ್ಗಳಲ್ಲಿ ಸಿಗ್ತೇ ಹೊರ್ತು ಒರಿಜಿನಲ್ ತಳಿ ಯಾರು ಕೊಡಕ್ಕಿಲ್ಲ.
ಹಾಂ
ಗೊತ್ತಿರೋರು ಫಾರಮಿಂದ ಫಾರಮ್ ಕೊಡಕ್ಕಿಲ್ಲ. ಯಾಕೆ ಕೊಡಕ್ಕಿಲ್ಲ ಅಂದ್ರೆ ಕಾಯಿಲೆ ಇರ್ತವೆ. ನಾವು ಲಕ್ಷಾನ್ಗಟ್ಲೆ ಲೋನ್ ತಗೊಂಡಿರ್ತೀವಿ, ಸಾಲ ಮಾಡಿರ್ತೀವಿ, ಇಲ್ಲ ಬಡ್ಡಿ ಸಾಲ ಮಾಡಿರ್ತೀವಿ.
ಹಾಂ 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 ಹಾಂ.
ಈಗ ಒಂದ್ ಹಂದಿ ತಗೋಬರ್ತೀವಿ, ಆ ಒಂದಿಯಿಂದ ಇನ್ನೊಂದು ಹಂದಿಗೆ ಅಂಟ್ಕೋತಾವ ಕಾಯಿಲೆ. ಆಗ ನಾವು ವಿಷ ಕುಡಿಬೇಕಾಗ್ತದೆ. ಅದರಿಂದ ನಾವು ಒಂದು ಗೋಡನಿಂದ ಗೋಡನ್ಗೆ
ಈಗ ಈ ಶೆಡ್ ಒಂದೇ ಸತಿ ಮಾಡಿದೆ ಇದು?
ಒಂದೇ ಸರಿ.
ಎಷ್ಟಾಗಿತ್ತು ಇದಕ್ಕೆ?
ಇದಕ್ಕೆ ನಾಲ್ಕು ಲಕ್ಷ ಆಯ್ತು.
ನಾಲ್ಕು ಲಕ್ಷ ಆಗಿತ್ತಾ ಶೆಡ್ ಮಾಡಕ್ಕೆ? ಈ ಇಟ್ಟಿಗೆ ಎಲ್ಲ ಎಷ್ಟು ಎಷ್ಟು ಸಾವಿರ ಇಟ್ಟಿಗೆ ಇವು?
ಇವು ಹಣ ಒಟ್ಟಿಗೆ ಒಂದು ಎರಡೂವರೆ.
ಎರಡೂವರೆ ಸಾವಿರ ಇಟ್ಟಿಗೆ.
ಹ್ಞೂ, ಅಡಿಲು ಹಾಕವ್ರೆ, ಅಡಿಲು ಹಾಕವ್ರೆ.
ಹಾಂ, ಅಡಿಲಿ ಹೆಂಗೆ ಇಟ್ಟಿಗೆ ಹಾಕೋದು?
ಇದು ಅಡಿಲಿ ಇದೇನೋ ಹಳ್ಳಾಗ್ಬಿಡ್ತಾವ ಅಂತ ಹಿಂಗೆ ಮುಚ್ಚಾಕವ್ರೆ.
ಹಾಂ,
ಹೊಸ್ದಾಗ್ ತರ್ಬೇಕಾದ್ರೆ ಒಂದು ನಾಲ್ಕು ತಂದಿದ್ದ.
ನಾಲ್ಕು ಹಂದಿ.
ನಾಲ್ಕು ಎಣ್ಣೆ ಎರಡೇ ಎರಡು ಹೆಣ್ಣು ಎರಡು ಗಂಡು.
ಅದ್ರಲ್ಲಿ ಎಣ್ಣೆ ಎಷ್ಟಿದ್ದೋ? ಎಣ್ಣೆ ಎರಡು, ಎರಡು ಗಂಡು ಎರಡು ಹೆಣ್ಣು.
ಅವು ಕೊಟ್ಬಿಟ್ಟ ಅವ ಅವು ಕೊಟ್ಬಿಟ್ಟ.
ಅವೇ ಮರಿ ಮಾಡಿಸ್ಕೊಂಡ್ರಿ.
ಅಷ್ಟರಲ್ಲಿ ಇಷ್ಟು ಮಾಡ್ಕೊಂಡಿದ್ದೀವಿ.
ಇವು ಅವತ್ತಿಂದ ಇವತ್ತು ಗಂಟೆ ನೀವು ಎಷ್ಟು ನಾಲ್ಕು ವರ್ಷ ಆಯ್ತಾ? ನಾಲ್ಕು ವರ್ಷದಿಂದ ಎಷ್ಟು ಮರಿ ಹಾಕಿರ್ಬೋದು ನಿಮ್ಮ ಶೆಡ್ಡಲ್ಲಿ?
ಶೆಡ್ಡಲ್ಲಿ ನಮ್ಮ ಶೆಡ್ಡಲ್ಲಿ ಒಂದು ಐವತ್ತು ನೂರು ನೂರು ಮರಿ ಕೊಟ್ಟಿದ್ದೀವಿ.
ನೂರು ಮರಿ, ನೂರು ಮರಿ ಮಾರಿದೆ.
ಹ್ಞೂ ಇಲ್ಲ, ನಮ್ಮ ಆನಂದಣಿಗೆ ಆಗಿದ್ದ ವರ್ಷ ಮರಿ ಅವರು ಮಾಡ್ಕೊಳ್ಳಿ ಅಂದರು, ವರ್ಷ ಕೊಟ್ಟು ನಾವೇ.
ಹಾಂ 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 ಹಾಂ.
ಏನೋ ಅರ್ಜೆಂಟ್ ಇತ್ತು ನಂದವೇ ಸಾಲ ಪಾಲ ಅನ್ಕೊಂಡು ವರ್ಷ ಕೊಟ್ಟಿದ್ವಿ. ಹ್ಞೂ
ಅಲ್ಲ, ಈಗ ನೂರು ಮರಿ ಹಾಕಿತ್ತು. ಒಂದು ಮರಿ ಹೆಂಗೆ ಕೊಟ್ಟಿದ್ದೀರಿ?
ಐದುವರೆ ಸಾವಿರ ಆರು ಸಾವಿರ
ಐದೂವರೆ ಸಾವಿರ ಮಿನಿಮಮ್ ಕೊಟ್ಟಿದ್ದೀರಿ.
ಮಿನಿಮಮ್, ನಾಲ್ಕು ವರ್ಷ ಲಾಸ್ಟು.
ಓ, ಶೆಡ್ಡೊಂದು ದುಡ್ಡು ಬಂತು ನಿಮಗೆ ನಾಲ್ಕು ವರ್ಷಕ್ಕೆ ಅದು ಇದಕ್ಕೆ.
ಇಲ್ಲ, ಇನ್ನೂ ಬಂದಿಲ್ಲ, ಇರಲಿ.
ಅಲ್ಲ, ಐದು ಲಕ್ಷ ಆಯ್ತಲ್ಲ.
ನಮ್ಮ ನಮ್ಮ ಅರ್ಜೆಂಟ್ಗೆ ಯಾವಾಗ ಬಡ್ಡಿ ಸಾಲ ಅಂತ ಇರ್ತಾವಲ್ಲ, ಆ ಥರ.
ಹಾಂ
ಒಟ್ಟು ಸಡ್ಡಿನ ದುಡ್ಡು ಆಯಿತು ಅನ್ಕೊಳ್ಳಿ.
ಹಾಂ.
ಹ್ಞೂ ಸಡ್ಡಿನ ದುಡ್ಡು ಆಯ್ತು.
ಇನ್ನು ನೆಕ್ಸ್ಟು ಇನ್ನು ನಿಮ್ಮ ಕೂಲಿ ಬರಬೇಕು ನೆಕ್ಸ್ಟ್, ಇನ್ನು ಇಲ್ಲಿಂದ ಆದಾಯ.
ಹಾಂ, ಆಮೇಲೆ ಒಂದು ಬೋರ್ ಕೊಡಿಸ್ಬೇಕು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇವಕ್ಕೆ ಊಟ ಇಲ್ದೋದ್ರೆ ಬೋರ್ ಮೇಯ್ನು, ನೀರು ನೀರು ಮೈನು,
ಹಾಂ ಹಾಂ. ನೀರು ನೀರೇನ ಜಾಸ್ತಿ ಕುಡಿತಾವಾ?
ಫುಲ್ಲು ನೀರು.
ಹಾಂ
ಅದಕ್ಕಾಗಿ ಟಾರ್ಪಲ್ ನೀರು ಹಾಕ್ಬಿಟ್ಟು ನಾನು ಕೆಲ್ಸಕ್ಕೆ ಹೋದ್ರೆ ಹತ್ತು ಸರಿ ಬಂದು ನೀರು ಹಾಕ್ಬಿಟ್ಟು ಹೋಯ್ತು.
ಹಾಂ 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 ಹಾಂ.
ಯಾಕೆಂದ್ರೆ ಹುಡುಗರೆಲ್ಲ ಈಗ ಸ್ಕೂಲ್ಗೆ ಹೋಗ್ತಾರೆ.
ನೀರಿದ್ರೆ ಮೇಲೆ ಹಾಕ್ಬಿಡ್ತೀರಾ? ಹಾಂ, ಕುಡಿಯೋಕೆ.
ಹಾಂ, ಮ್ಯಾಲೆ ಹಾಕ್ಬಿಟ್ಟು ಇಲ್ಲ, ಇವ್ರ ಟೈರ್ ಐತೆ, ಇನ್ನು ಇವಕ್ಕೆಲ್ಲ ಬಂತಾಗ ಹಾಕ್ತೀವಿ.
ಹಾಂ. ಟೈರ್ ಅಂದರೆ ಯಾವ ಥರ?
ಟೈರ್ ಅಲ್ಲ ಐತೆ, ಆಚೆ ಕಡೆ ತೋರಿಸ್ತೀನಿ, ಆಚೆ ಕಡೆ ಆಚೆ ಕಡೆ ಐತೆ.
ಹಾಂ, ಆಚೆ ಟೈರ್ ಆಚೆಗೆ ತಂದು ಇಲ್ಲಿ ಮಡಗ್ತೀರಾ?
ಹಾಂ, ಅಲ್ಲಿಗೆ ಮಾಡ್ತೀವಿ. ಇಲ್ಲಾಂದ್ರೆ ಇಂಥ ಬಾಂಡ್ಲಿ, ಆ ಬಾಂಡ್ಲಿಗೆ ಹಾಕ್ಬಿಡ್ತೀವಿ.
ಹಾಂ.
ಇಲ್ಲೇ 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 ಬಾಂಡ್ಲಿ, ಆ ಬಾಂಡ್ಲಿಗೆ ಹಾಕ್ಬಿಡ್ತೀವಿ.
ನೀವು ಹೇಳ ನೀವು ಹೇಳ ಹಾಂ ಹಾಂ ನೀವು ಹೇಳಂಗೆ ಇದೊಂಚೂರು ಕ್ಲೀನ್ ಆಗಿಬಿಟ್ರೆ.
ಹಾ, ಕ್ಲೀನು ಅಂದ್ರೆ ಅಲ್ಲಾಡಕ್ಕಿಲ್ಲ ಇವು, ಏನು ಅಲ್ಲಾಡಕ್ಕಿಲ್ಲ
ಹಾಂ, ಅಲ್ಲಾಡಕ್ಕಿಲ್ವಾ? ನಾಲ್ಕು ಇಂಚ್ ಇಟ್ಟಿಗೆವು.
ಇವು. ನಾಲ್ಕು ಇಂಚು ಫುಲ್ಲು, ನಾಲ್ಕು ಇಂಚಕ್ಕಲ್ಲ, ಅಡಿಲಿ ಎಂಟು ಇಂಚ್ ಇಟ್ಟಿಗೆ ಇವು.
ಹಾಂ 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 ಹಾಂ.
ಹ್ಮ್
ಓ, ಹಂಗೆ ಶೇಕ್ ಮಾಡತ್ತವ, ಹಿಂಗೆ ಊಟ ಗೀಟತ್ತವ, ಹಿಂಗೆ ಉಜ್ಜತ್ತವ, ಮೈ ಉಜ್ಕೊಳತ್ತವ, ಅಲ್ಲ ಬಿಗ್ಯಾಗವೆ ಸ್ವಲ್ಪ ಮೇಲೆ ಬಂದಿದೆ ಕತೆ.
ಎಲ್ಲ ಪ್ರತಿಯೊಂದು ಮಾಡ್ತಾರೆ.
ಪರವಾಗಿಲ್ಲ, ಸುಮಾರಾಗ್ಬೋದು. ನೀವು ಟಾಲೆ ಟಾಲೆ ಮುಂಚೆ ಯಾವಾಗ್ಲಿಂದ ಮಾಡ್ತಿದ್ರಿ? ನಿಮ್ಮ ಅಪ್ಪನ ಕಾಲದಿಂದ ಮಾಡ್ತಿದ್ರಾ?
ನಮ್ಮ ಅಪ್ಪನ ಕಾಲದಿಂದ ನಮ್ಮ ಹಳೆಯಿಂದ ಇದ್ದವ ನೋಡಿ, ನಾವು ಊರಂದಿದ್ದ ಚಿಕ್ಕ ಚಿಕ್ಕವಿದ್ದಾವ.
ಹಾಂ, ಅದೇ ಮಾಮೂಲಿ ಊರಂದಿರವಲ್ಲ, ಚಿಕ್ಕ ಚಿಕ್ಕ ಬರೋವಲ್ಲ, ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿಗೆ ದೊಡ್ಡ ವಿಷಯ.
ಇವ್ರ ಮಾವಾರ ಮನೆಗೆ ಬಂದು ಇಪ್ಪತ್ತೈದು ವರ್ಷ ಆಯ್ತು ಕೆಲ್ಸಕ್ಕೆ ಬಂದು.
ಹಾಂ. ಇದೆಲ್ಲ ಜಮೀನು ಎಷ್ಟೈತಿದು?
ಜಮೀನು ನಮ್ದೇ, ನಮ್ದು ಒಂದು ಎರಡು ಎಕರೆ ಇಪ್ಪತ್ತು ಗುಂಟೆ, ಬೇರೆಯವ್ರದ್ದು ಒಂದು ಎರಡು ಎಕರೆ ಮಾಡ್ಕೊಂಡಿದ್ವಿ.
ಎರಡು ಎಕರೆ ಇಪ್ಪತ್ತು. ಎಷ್ಟು ಜನ ಅಣ್ಣ ತಮ್ಮದಿರು?
ನಮ್ದೊಂದೇ ಇಲ್ಲೊಂದು ಬೇರೆಯವ್ರದ್ದು ಒಂದು ಎರಡು ಎಕರೆ ಮಾಡ್ಕೊಂಡಿದ್ವಿ.
ಬೋರ್ ಹಾಕ್ಸಿಲ್ಲ ನೀವು? ನೀರಿಗೆಲ್ಲ ಹೆಂಗೆ ಮಾಡ್ಕೊಂಡಿದ್ದೀರಿ?
ಏನು ನೀರಿಗೆ ಇಲ್ಲೇ ನಮ್ಮ ಸಡ್ಕರು ಬೋರ್ ಐತೆ.
ನೀರಿಗೆ ಹೆಂಗೆ ಮಾಡ್ಕೊಂಡಿದ್ದೀರಿ? ಹೌದಾ?
ಈಗ ಒಂದು ಸಹ ಬೋರ್ ಹೊಡೆಸ್ತೀವಿ.
ಹ್ಞೂ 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 ಹ್ಞೂ.
ತೆಂಗಿನ ಗಿಡ ಇದೆಲ್ಲ ನಮ್ಮದೇ, ಜೋಳ ಗಿಡ ಎಲ್ಲ.
ಈಗ ಕೊಡೋವಂಥ ಮರಿಗಳು ಇವೆಯಾ ಕೊಟ್ಟರೆ?
ಇವು ಕೊಡಕ್ಕಿಲ್ಲ, ಇವೆಲ್ಲ ಈಟಕ್ಕೆ ಬರ್ತಾ ಇದಾವೆ ಈಗ.
ಹಾಂ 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 ಹಾಂ.
ಹ್ಮ್
ಈಟಿಗೆ ಬರೋಕ್ಕೆ ಎಷ್ಟು ತಿಂಗಳು ಬೇಕು?
ಈಗ ಇನ್ನೊಂದು ತಿಂಗಳೊಳಗೆ ಬಂದ ಒಂದೊಂದು ಒಂದು ತಿಂಗಳು, ಇದೇನೊಂದು ಎರಡು ಮೂರು ತಿಂಗಳು.
ಇದು ಎಷ್ಟು ವರ್ಷದ ಮರಿ ಇದು? ಎಂಟು ತಿಂಗಳದು? ಮೂರು ತಿಂಗಳು.
ಹ್ಮ್ ಯಾ ಮೂರು ತಿಂಗಳು ಮರಿ ಇವು.
ಅಲ್ಲಿರೋದು ಎರಡೂವರೆ ತಿಂಗಳದು. ಹೌದಾ?
ಹ್ಮ್ ಅಂದ್ರೆ ತಾಯಿ ಸದೈತ ಅದು, ತಾಯಿ ಸದೈತೆ.
ಹಾಂ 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 ಹಾಂ.
ಇನ್ನೊಂದು ಒಂದೂವರೆ ತಿಂಗಳು ಈಟಕ್ಕೆ ಬರ್ತಾವ ಇವು.
ಅಂದರೆ ಐದೂವರೆ ತಿಂಗಳಿಗೆ ಬರ್ತದೆ ಒಂದು ಮರಿ.
ಹಾಂ, ಇಲ್ಲ ಈಟಕ್ಕೆ ಬಂದವ ಆಲ್ರೆಡಿ.
ಹಾಂ
ಅಂದ್ರೆ ಅವು ಸ್ವಲ್ಪ ಮೈ
ಹಾಂ ಹಾಂ.
ಆರೋಗ್ಯ ತಡ್ಕೋಬೇಕಲ್ಲ, ಹಂಗಾಗಿ ಸ್ವಲ್ಪ ಸ್ಟ್ರೆಂತ್ ಆಗಲಿ ಅಂದ್ಬಿಟ್ಟು ಏಜ್ ನೋಡ್ಕೊಂಡು ಮಾಡೋರು ಅಂತ.
ಹ್ಮ್ ಅದಕ್ಕೆ ಇದ್ರ ಈ ಗಂಡನ ಇದ್ರೊಳಗೆ ಬಿಟ್ಟಿರೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ಕಟ್ಸಂದ್ರೆ ಕಟ್ಸ್ಕೊಂಡೇ ಬಿಡ್ಲಿ ಅಂತ. ಎಲ್ಲ ಗಂಡೆ. ಅದಕ್ಕಾಗಿ ಇನ್ನೊಂದು ಗಂಡೆ ಐತೆ ಇದ್ರೊಳಗೆ, ಇದು ಯಾವುದೋ ಒಂದು ಐತೆ, ಇದಿರಲಿ. ಒಟ್ಟಿಗೆ ಇವಕ್ಕೆ ಈ ಈ ತಳಿ ಬಿದ್ರೆ ಸಾಕು ನಮ್ಗೆ.
ಅಲ್ಲಿಗೆ ಪ್ಯೂವರ್ ಸಿಕ್ಕಿದ್ರೆ ಎಷ್ಟು ಮರಿಗೆ ದುಡ್ಡು? ಪ್ಯೂವರ್ ಸಿಕ್ತಲ್ಲ, ಅದೇ ನೀವು ಹೇಳಿದ್ರಲ್ಲ ಈಗ ಏನು ಏನದು?
ಯಾವ ಪ್ಯೂರು? ಡ್ಯೂರಾಕ್ ಪ್ಯೂರು ಅಂದ್ರೆ ಅದು ಪ್ಯೂರ್ ಐತೆ, ಅದು ತಿನ್ನಕ್ಕೆ ಯಾರು ಇಷ್ಟಪಡಕ್ಕಲ್ಲ.
ಹಾಂ, ಡ್ಯೂರಾಕ್ದು. ಹಾಂ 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 ಅಲ್ಲ, ತಳಿಗೆ ಇಟ್ಕೊಳ್ಳೋದು ನಾವು.
ಹ್ಮ್ ತಳಿ ಇಟ್ಕೋಬೋದು. ಅಂದ್ರೆ ಇವು ನಾಟಿ ಮಟನ್ ಹೋಯ್ತದೆ, ಹಂದಿನೂ ಹೋಯ್ತದೆ, ಅವು ಭಾರಿ ಇಷ್ಟು ಬಂದ್ಬಿಡ್ತವೆ ತಿನ್ನಕ್ಕೆ.
ಓಹೋ ಹೋ ಹೋ ಹಾಂ, ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಬಂದ್ಬಿಡ್ತವೆ.
ದುಡ್ಡು ಕಡಿಮೆ, ದುಡ್ಡು ಕಡಿಮೆ.
ಹಾಂ, ಮೂರು ಕುಂಟ್ ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಬಂದ್ಬಿಡ್ತವೆ.
ಸುಮ್ಮನೆ ನಾವು ಮೇವು ಹಾಕೋದು. ಹಾಂ, ಆರು ತಿಂಗಳಿಗೆ
ಒಂದೊಂದು.
ಹೊರಗಡೆ ಕೊಡ್ಬೇಕು,
ಹಾಂ.
ಹಾಂ ಹೊರಗಡೆ ಕೊಡಬೇಕು, ಯಾರು ಬರಕ್ಕಲ್ಲ, ಬರಕ್ಕಲ್ಲ.
ಹೊರಗಡೆ ಕೊಡ್ಬೇಕು ರೇಟ್ ಕೊಟ್ಟು. ಎಷ್ಟು ಬೇಕಾದ್ರೆ ತಗೊಳಕಲ್ಲ.
ಇವಾದ್ರೆ ಯಾರು ಬೇಕಾದ್ರೆ ಬಂದು ತಗೊಂಡೋಯ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ.